ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, Annapoorne kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನೀವೊಂದು ಡ್ರಿಂಕ್ ಕಾಣ್ತಾ ಇರ್ಬೋದು. ಇದು ಉರಿಮೂತ್ರದ ಸಮಸ್ಯೆ ಇರುವವರಿಗೆ ಒಳ್ಳೆಯ ಒಂದು ಮನೆಮದ್ದು. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮತ್ತು ಈ ಉರಿ ಬಿಸಿಲಿನಲ್ಲಿ ತುಂಬ ಜನರಿಗೆ ಉರಿಮೂತ್ರದ ಸಮಸ್ಯೆ ಇರ್ತದೆ. ಈ ಡ್ರಿಂಕ್ ಒಳ್ಳೆ ಮನೆಮದ್ದು. ಅದಕ್ಕೆ ನಾನಿಲ್ಲಿ 1 ಚಮಚ ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೇನೆ. ಇದನ್ನು ನಾನೀಗ ಸಣ್ಣಗೆ ಕುಟ್ಟಿ ಪುಡಿ ಮಾಡ್ತೇನೆ. ಒಂದು ವೇಳೆ ನೀವಿದು ತೊಳೆದು ಒಣಗಿಸಿ ಇಲ್ಲದಿದ್ದರೆ ಇದನ್ನು ನೀವು ತೊಳೆದು ಕೂಡ ಕುಟ್ಟಿ ಪುಡಿ ಮಾಡ್ಕೋಬಹುದು. ಇದನ್ನೀಗ ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ ನಾನು. ಈ ಪುಡಿ ಮಾಡಿದ ಕೊತ್ತಂಬರಿ ಬೀಜವನ್ನು ಒಂದು ಗ್ಲಾಸಿಗೆ ಹಾಕಿ ಅದಕ್ಕೆ ನೋಡಿ ಬಿಸಿ ನೀರನ್ನು ಹಾಕಿ ಮುಚ್ಚಳ ಮುಚ್ಚಿ ಇಡ್ತೇನೆ. 1 ಗಂಟೆ ನಾವು ಹೀಗೆ ಮುಚ್ಚಳ ಮುಚ್ಚಿ ಇಟ್ಬಿಡಬೇಕು. ನೋಡಿ ಹೀಗೆ ಇದು 1 ಗಂಟೆ ಆಗಬೇಕು. ಹೀಗೆ ಬಿಸಿ ನೀರಲ್ಲಿ ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದನ್ನು ನಾವು ಹೇಗೆ ತಗೋಬೇಕು ಅಂತ ನಾನು ಹೇಳ್ತೇನೆ, ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿ ನೋಡಿ. ಇಲ್ಲಿ ಒಂದೇ ಲಗದ ಎಲೆಗಳನ್ನು ಚೆನ್ನಾಗಿ ತೊಳೆದು ತಂದಿದೆ. ಇದನ್ನು ಕೂಡ ನಾವು ಗುದ್ದಿ ಅದರ ರಸವನ್ನು ತಗೋಬೇಕು. ಕೊತ್ತಂಬರಿ ಕೂಡ ನೆಂದಿದೆ, ಹಾಗೆ ಒಂದೇ ಲಗದ ಎಲೆಯ ರಸ ಕೂಡ ರೆಡಿಯಾಗಿದೆ. ಒಂದೇ ಲಗದ ಎಲೆ ನಾನು 10ರಿಂದ 12 ಎಲೆಯನ್ನು ತಗೊಂಡಿದ್ದೇನೆ. ಇವಾಗ ನೋಡಿ ಕೊತ್ತಂಬರಿ ಕೂಡ ಚೆನ್ನಾಗಿ ನೀರಿನಲ್ಲಿ ನೆನೆದಿದೆ ಕೂಡ. ಇವಾಗ ನಾವು ನೋಡಿ ಒಂದೇ ಲಗ, ಒಂದು ವೇಳೆ ನಿಮಗೆ ಇದರ ರಸ ಮಕ್ಕಳು ಕುಡಿಲಿಕ್ಕೆ ಕೇಳದಿದ್ದರೆ ಅದನ್ನು ನೀವು ಸೋಸ್ಕೋಬಹುದು. ಒಂದೇ ಲಗ ಕೂಡ ತುಂಬ ತಂಪು, ಹಾಗೆ ಕೊತ್ತಂಬರಿ ಬೀಜ ಕೂಡ ದೇಹಕ್ಕೆ ತುಂಬ ತಂಪು. ಹೀಗೆ ನೋಡಿ ನಾನು ಒಂದು ಗ್ಲಾಸಿಗೆ ಈ ಒಂದೇ ಲಗದ ರಸವನ್ನು ಕೂಡ ಹಾಕಿದೆ. ಆಮೇಲೆ ಈ ಕೊತ್ತಂಬರಿಯ ನೀರನ್ನು ನಾವು ಹೀಗೆ ಸೋಸಿ ಹಾಕ್ಕೋಬೇಕು. ನೋಡಿ ಹೀಗೆ ಹಾಕ್ಕೋಬೇಕು. ಒಳ್ಳೆ ಮನೆಮದ್ದು, ನೀವು ಖಂಡಿತ ಈ ಡ್ರಿಂಕನ್ನು ಕುಡೀರಿ, ನಿಮಗೆ ಬೇಗ ಉರಿಮೂತ್ರದ ಸಮಸ್ಯೆ ಕಡಿಮೆ ಆಗ್ತದೆ. ಇವಾಗ ನೋಡಿ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಬೇಗ ಮಕ್ಕಳಿಗೆ ಕುಡಿದಾದರೆ ಇದನ್ನು ಇನ್ನೊಂದು ಸಲ ಸೋಸ್ಕೋಬಹುದು. ಇದನ್ನು ಹೇಗೆ ಕುಡಿಯುವುದು ಅಂತ ಹೇಳಿದ್ರೆ, ಖಾಲಿ ಹೊಟ್ಟೆಯಲ್ಲಿ ದಿನಕ್ಕೆ 3 ಸಲ ಇದನ್ನು ಕುಡಿಬೇಕು. ಹೀಗೆ ಮಾಡಿದರೆ ನೀವು ದಿನಕ್ಕೆ 3 ಸಲ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಬೇಗ ನಿಮ್ಮ ಉರಿಮೂತ್ರದ ಸಮಸ್ಯೆ ಕಡಿಮೆ ಆಗ್ತದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಕೊತ್ತಂಬರಿ ಕೂಡ ತುಂಬ ತಂಪು, ಹಾಗೆ ಒಂದೇ ಲಗ ಕೂಡ ತುಂಬ ತಂಪು. ಇವಾಗ ನಾವು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಆದಷ್ಟು ಬೇಗ ಉರಿಮೂತ್ರದ ಸಮಸ್ಯೆ ಕಡಿಮೆ ಆಗ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಉಪಯೋಗ ಆಗಲಿ. ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.